Audio Jungle. Audio Jungle.
S, ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನಸ್ವಾಮಿ.
ಸರಿ ಸರ್, ಸರಿ ಸರ್, ಪರವಾಗಿಲ್ಲ.
ಹಾಂ, ಬೇಷ ಬೇಷ ಹೇಳ್ಕೊಡ್ತಾರಾ?
ಬೇಷ್
ಹಾಂ
ಹೇಳ್ತಾರೆ ಸರ್. ಅವ್ರ ಕಲೆ ಟ್ಯಾಲೆಂಟ್ ಮಕ್ಕಳ ಮೇಲೆ ಕೆಲವು ಪರಿಣಾಮ ಬೀಳುತ್ತೆ, ಅದು ಕೂಡ ಇರುತ್ತೆ.
ಹಾಂ
ಎಲ್ಲ ಸ್ಕೂಲ್ ಯಾವ ಸ್ಕೂಲನ್ನು ಬೇಸ್ ಕಲಿತಾರೆ ಅಂದ್ರೂ ಕಲ್ಯಾರದ ಮಕ್ಳಿಗೆ ಏನು ಕಲಿಸಿದ್ರು ಕಲಿಯಂಗಿಲ್ಲ ಕೆಲವು ಮಕ್ಕಳು, ಆ ಥರನೂ ಇರ್ತಾವೆ, ಅದು ಇರ್ತೈತೆ.
ಅಂತ ಈ ಶಾಲೆ ಬಹುಶಃ ಯಾವಾಗಲೂ ಬಂದರೂ ಕೂಡ ಮೇನ್ ಇಂಪಾರ್ಟೆಂಟ್ ಇಲ್ಲಿ ಕಲಿಕೆ ಜೊತೆ ಸಂಸ್ಕಾರ ಕಲಿಸಿರ್ತಕ್ಕಂಥದ್ದು ಹ್ಯಾಂಡ್ಸಪ್. ಬಹುಶಃ ಮತ್ತೊಂದು ವಿಶೇಷತೆ ಏನಂದ್ರೆ, ಇವತ್ತು ನಾನು ವಿಡಿಯೋ ಮಾಡಬೇಕಾದ್ರೆ ಮೇಡಮ್ ಅವ್ರಿಗೆ ಒಂದು ಕರೆದು ಕೇಳಿದೆ ಇದೇನು ಅಂತೇಳಿ. ಬಹುಶಃ ಇವತ್ತಿನ ಸ್ಪೆಷಲ್ ಯಾವತ್ತು ಏನಿರುತ್ತೆ, ಹುಟ್ಟಿದಬ್ಬ ಏನಿರುತ್ತೆ, ಫೋಟೋ ಸಮೇತ ಫಿಗರ್ ಸಮೇತ ಅಲ್ಲಿ ಅಟ್ಯಾಚ್ ಮಾಡಿದ್ದಾರೆ, ಮಕ್ಕಳಿಗೆ ತಿಳಿಸ್ತಾರೆ. ಅಷ್ಟೇ ಅಲ್ಲ, ಅದ್ರ ಬಗ್ಗೆ ಕೂಡ ಅದ್ರಲ್ಲಿ ಮಾಹಿತಿ ಹೇಳ್ತಾರೆ ಮಕ್ಕಳಿಗೆ.
ಇವತ್ತು ಬರ್ಡೇ ಇದೆ, ಇವತ್ತಿಂದು ವಿಶೇಷ.
ಹಾಂ
ಅವ್ರವ್ರ ಫೋಟೋ ಇಟ್ಟು ಮಕ್ಕಳಿಗೆ ಅವತ್ತಿಂದು ಇವ್ರ ಬಗ್ಗೆ ಫೈವ್ ಮಿನಿಟ್ಸ್ ಹೇಳ್ತೀವಿ ಸರ್.
ಹಾಂ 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 ಹೇಳ್ತೀರಿ. ಹಾಂ ಹಾಂ ಯಾವತ್ತು?
ಮತ್ತೆ ಇದು ಪಂಚಾಂಗ, ಇದೆಲ್ಲ ಡೈಲಿ ಅಪ್ಡೇಟ್ ಸರ್. ಅವತ್ತಿಂದ ಅವತ್ತಿಂದಿಗೆ ಪಂಚಾಂಗ ಇದು.
ಹ್ಞೂ ಹ್ಞೂ
ಡೈಲಿ ಏನು ನಮ್ದು ಸ್ಪೆಷಲ್ ಡೇ ಇರುತ್ತೋ ಇವತ್ತಿಂದ ಅದು ನ್ಯೂಸ್ ನೋಟಿಸ್ ಬೋರ್ಡಲ್ಲಿ ಹಾಕ್ತೀವಿ ಸರ್.
ಹ್ಞೂ ಹ್ಞೂ ಆ ಬೋರ್ಡಲ್ಲಿ ತೋರಿಸ್ತೀರಿ. ಹಾಂ
ಆ ಬೋರ್ಡಲ್ಲಿ ತೋರಿಸ್ತೀವಿ, ನೋಟಿಸ್ ಬೋರ್ಡಲ್ಲಿ. ಇಷ್ಟು ದಿವಸ ಯೋಗದಿತ್ತಲ್ಲ ಸರ್, ಯೋಗದ್ ಮಾಡಿದ್ವಿ.
ಹಾಂ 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 ಹಾಂ
ಇವತ್ತು ಇದ್ರದ್ದು ಶುಗ
ಅಂದರೆ ಈಗ ಈ ಥರ ಅದೇನೋ ಬುದ್ಧಿವಂತಿಕೆ ಅಂತ ಬರೆದಿದ್ದೀರಾ?
ಅದು ನ್ಯೂ ವರ್ಡ್ಸ್ ಅಂತೇಳಿ ಮಕ್ಕಳಿಗೆ ಒಂದು ವರ್ಡ್, ಅದು ಇಂಗ್ಲೀಷಲ್ಲಿ ಮೀನಿಂಗ್ ಏನು, ಹಿಂದಿಯಲ್ಲಿ ಮೀನಿಂಗ್ ಏನು, ಕನ್ನಡದಲ್ಲಿ ಏನಂತಾರೆ, ಆ ಥರ ಒಂದು ವರ್ಡ್ ತಗೊಂಡು ಮಕ್ಕಳಿಗೆ ಅಸೆಂಬ್ಲಿಯಲ್ಲಿ ಒಂದು ಮಗುಗೆ ಕೊಡ್ತೀವಿ ಸರ್. ಅದ್ರ ಬಗ್ಗೆ ಮೀನಿಂಗ್ ಹೇಳಬೇಕು.
ಹ್ಞೂ ಹ್ಞೂ
ಈ ವಿಸ್ಡಮ್ ಅಂದರೆ ಅದ್ರ ಕನ್ನಡದಲ್ಲಿ ಏನಂತೀವಿ, ಹಿಂದಿಯಲ್ಲಿ ಏನಂತೀವಿ, ಮತ್ತು ಅದೊಂದು ಸೆಂಟೆನ್ಸ್ ಹೇಳಬೇಕು ಸರ್.
ಹ್ಞೂ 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 ಒಂದು ನೈಸರ್ಗಿಕ ನಿಸರ್ಗ ಹೇಗಿಟ್ಟಿದ್ದಾರೆ ಅಂದರೆ, ಆರಾಮಾಗಿ ಯಾವುದೇ ಒಬ್ಬ ವ್ಯಕ್ತಿ ಬುತ್ತಿ ಕೊಟ್ಕೊಂಡು ಬಂದು ಆರಾಮಾಗಿ ಕೂತ್ಕೊಂಡು ಊಟ ಮಾಡ್ಬೋದು. ಅಷ್ಟು ಪ್ರಶಾಂತವಾಗಿ ನಿಸರ್ಗಕ್ಕೆ ಇಲ್ಲಿ ಭಾಳಷ್ಟು ಒತ್ತು ಕೊಟ್ಟಿದ್ದಾರೆ. ತುಂಬ ಪರಿಸರವನ್ನು ಸ್ವಚ್ಛವಾಗಿಟ್ಟಿದ್ದಾರೆ. ಬಹುಶಃ ಇವತ್ತು ಕುರುಗೋಡು ಭಾಗದ ಯರಂಗಳಿ ಒಂದು ಮೈಲಾರ ಲಿಂಗೇಶ್ವರ ಹಿರಿಯ ಪ್ರಾಥಮಿಕ ಶಾಲೆಗೆ ನಾನು ವಿಸಿಟ್ ಮಾಡಿದ್ದೀನಿ ಸ್ನೇಹಿತರೆ.
As the Mumbai Suburban Electric Train made.
ನಿಮ್ಮ ಪ್ರಿಂಟ್ ಹಾಕ್ಕೊಂಬಿಟ್ಟು ಅವ್ರಿಗೆ ಬೇಸಿಕ್ ಏನಿದೆ ಅದನ್ನೇ ಸ್ವಲ್ಪ ಜಾಸ್ತಿ ಪ್ರಾಕ್ಟೀಸ್ ಕೊಟ್ಟು two letter three letter words reading writing ಕೊಡ್ತಾಯಿದ್ದೀವಿ sir.
ಹಾಂ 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 ಹಾಂ
Right, children? We are really great or not? Because we are learning of the chapter of Ani Kumble, right? You should be alert, right? ಮುಂದೆ ನೋಡ್ಕೊಳ್ಳೋಣ, ಅವ್ರು ಫೀಸ್ ಕಟ್ತಾರೋ ಬಿಡ್ತಾರೋ ಮುಂದೆ ನೋಡ್ಕೊಳ್ಳೋಣ. ಫಸ್ಟ್ ವಿದ್ಯೆ, ವಿದ್ಯೆನೇ ವಿದ್ಯೆ ಕಲಿಸ್ಬೇಕು ಮಕ್ಕಳಿಗೆ ನಾವು.
ಹ್ಞೂ
ವಿದ್ಯೆಯಿಂದನೇ ಮಕ್ಕಳು ಬೆಳವಣಿಗೆ ಇರಲಿ ಅನ್ನೋದೊಂದು ಸರ್.
ಹ್ಞೂ ಹ್ಞೂ ಯಾರು ಇದಕ್ಕೆ ಸಂಸ್ಥಾಪಕರು?
Shankar sir, Jyothi madam sir.
Demo ನೋಡಿಲ್ಲ, ಏನಿಲ್ಲ. ಅಟ್ ಎ ಟೈಮ್ ಅಪಾಯಿಂಟ್ ಮಾಡಿಬಿಟ್ರೆ ಅವ್ರು ಎಂಥ ಒಳ್ಳೆ ಮನುಷ್ಯರಂದ್ರೆ ಆಗಲೇ ನಾನು ಡಿಸೈಡ್ ಮಾಡಿಬಿಟ್ಟೆ ಸರ್.
ಹ್ಞೂ
ಸಿಟಿಯಲ್ಲಿ ಇಲ್ಲಿ ಅಪಾಯಿಂಟ್ ಆದಮೇಲೆ ಸಿಟಿಯಲ್ಲಿ ಭಾಳ ಬೇರೆ ಬೇರೆ ಸ್ಕೂಲಲ್ಲಿ ಕಾಲ್ ಬಂದು, ಇಲ್ಲ ನಾನು ಇಲ್ಲಿ ಕಮಿಟ್ಮೆಂಟ್ ಮಾಡಿದ ತಕ್ಷಣ ನಾನು ಎಲ್ಲಿ ಹೋಗಲ್ಲ.
ಹ್ಞೂ
ಮತ್ತು ಸಾರ್ ಪದೇ ಪದೇ ಕೇಳಿದ್ರಮ್ಮ ದೂರ ಆಗುತ್ತೆ, ಒಂದು ಸಲ ಬಂದು ವಿಸಿಟ್ ಮಾಡಿರಿ, ಒಪ್ಪಿಗೆ ಇದ್ರೆ ಬರ್ರಿ, ಇಲ್ಲಿದ್ರೆ ನಿಮ್ಮಿಷ್ಟಮ್ಮ ಅಂತ ಹೇಳಿದ್ರು ಸರ್. ಬಂದೆ, ವಾತಾವರಣ ತುಂಬ ಚೆನ್ನಾಗಿತ್ತು. ಸಿಟಿ ಕಂಪೇರಿಂಗ್ ಟು ಸಿಟಿ ಅಂದ್ರೆ here so nice sir, ಭಾಳ ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ಅಲ್ಲಿದೆಲ್ಲ ಇದು ಮಾಡಿ ಇಲ್ಲೇ ಸ್ಟಾರ್ಟ್ ಬಂದೆ ಸರ್. ಸರ್ ಬಡವ್ರಂದರೆ ಶ್ರೀ ಓದಕ್ಕೆ ಬಡವ ಶ್ರೀಮಂತ ಅದನ್ನು ಏನಿರಲ್ಲ ಸರ್, ಓದಂದರೆ ಓದು, ಆ ಗುರಿ ಇಟ್ಕೊಂಡು ಬಂದೀನಿ ಸರ್.
ಹ್ಞೂ ಹ್ಞೂ
ಏನೋ ನಾನು ಕಲ್ತಿದ್ದು ನಾಲ್ಕು ಮಕ್ಳಿಗೆ ಕಲಿಸ್ಬೇಕು ಅನ್ನೋ ಉದ್ದೇಶದಿಂದ ನಾನು ಬಂದೀನಿ ಸರ್.
ಹ್ಞೂ.
ಅಲ್ಲಿ Shankar sir, Jyothi madam family member ಥರ ಟ್ರೀಟ್ ಮಾಡ್ತಾರೆ. ಯಾವುದೇ ಕಷ್ಟ ಇದ್ರೂ ಅವರು ಎಲ್ಲ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾರೆ. ಮಕ್ಳದ್ದು ಆದರೂ ಅಷ್ಟೇ, ಅಲ್ಲಿ ಸ್ಕೂಲಲ್ಲಿ ಎಜುಕೇಷನ್ ಅಷ್ಟೇ ಅಲ್ಲ, ರೀಡಿಂಗ್ ರೈಟಿಂಗ್ ಜೊತೆಗೆ ಮಕ್ಳಿಗೆ ಏನಾದರೂ ಆರೋಗ್ಯ ಸಮಸ್ಯೆ ಆದರೆ ಅವರೇ ಓನ್ ವೆಹಿಕಲ್ ತಗೊಂಡೋಗಿ ತೋರಿಸ್ಕೊಂಡು ಅವ್ರ ಮನೆಗೆ ಬಿಟ್ಟು ಬರ್ತಾರೆ ಸರ್. ಅಂಥ ಒಂದು ಸ್ವಭಾವ ಇರುವಂಥವ್ರು ಇಲ್ಲಿ Shankar sir, Jyothi madam sir. Writing ಎಲ್ಲ ಟೀಚರ್ಸು ಕ್ವಾಲಿಫೈಡ್ ಟೀಚರ್ಸೇ ಇದ್ದಾರೆ. ಈವನ್ ಇಲ್ಲಿ ಕ್ಲಾಸ್ ಸ್ಕೂಲ್ ಗ್ರೌಂಡಲ್ಲಿ ಅಷ್ಟೇ ಅಲ್ಲ, ಅವ್ರ ಮನೆಗೆ ಬಿಟ್ಟು ಬರೋವರೆಗೂ ಟೀಚರ್ಸ್ ರೆಸ್ಪಾನ್ಸಿಬಿಲಿಟಿ ವ್ಯಾನಲ್ಲಿ ಕೂಡ ಅಷ್ಟೇ ನೀಟಾಗಿ ಮೇಂಟೆನೆನ್ಸ್ ಮಾಡಿ ಕರ್ಕೊಂಡೋಗಿ ಕರ್ಕೊಂಬರ್ತಾರೆ ಸರ್. ಟೀಚರ್ಸೂ ಅಷ್ಟೇ ಸರ್.
ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್ ಅನ್ನೋ ಥಾಟಿಂದ ನಾವು ಈ ಶಾಲೆ ನಮ್ಮ ಸಂಸ್ಥಾಪಕರು ಶ್ರೀ ಮೈಲಾರಲಿಂಗೇಶ್ವರ ಮಲ್ಲಯ್ಯಜ್ಜವರು ಹಿಡಿದ ಅವರ ಕೃಪಾಶೀರ್ವಾದದಿಂದ ಶುರುವಾದ ಈ ಶಾಲೆ ಶಂಕರ್ ಸರ್ ಮತ್ತು ಜ್ಯೋತಿ ಮೇಡಮ್ ಅವರ ಸಮ್ಮುಖದಲ್ಲಿ ನಡೀತಾ ಇರೋ ಒಂದು ಅವರ ಹಾಕಿದಟ್ಟ ಹಾದಿಯಲ್ಲೇ ಶಾಲೆ ನಾವು ಮುನ್ನಡೆಸೋದು. ಅವರು ಇದ್ದರೂ ಇಲ್ಲದೇ ಇದ್ರೂ ನಾವು ಅವರು ಏನು ಹೇಳಿದ್ದಾರೆ ಅದೇ ಪ್ರೋಸೆಸ್ನ ನಾವು ಫಾಲೋ ಮಾಡೋದು ಸರ್. ಅವರ ಉಪಸ್ಥಿತಿ ಮತ್ತು ಅನುಪಸ್ಥಿತಿಯಲ್ಲೂ ನಮ್ಮ ಕರ್ತವ್ಯ ಏನಿದೆ ಆ್ಯಸ್ ಎ ಶಿಕ್ಷಕರಾಗಿ ಮಾಹಿತಿ ಇದೆಲ್ಲ ಮೈಲಾರಲಿಂಗೇಶ್ವರ ಕುಟುಂಬ ಅಂತೇಳಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಸರ್. ಇಲ್ಲಿ ಭೇದ ಭಾವ ಅನ್ನೋದೇನಿಲ್ಲ. ಮುಖ್ಯ ಗುರುಗಳಿದ್ದಾಗೂ ಹಾಗೆ ಕೆಲಸ ಮಾಡ್ತೀವಿ, ಇಲ್ಲದೇ ಇದ್ದಾಗೂ ಹಾಗೆ ಕೆಲಸ ಮಾಡ್ತೀವಿ. ನಮ್ಮ ಶಾಲೆ, ನಮ್ಮ ವಾತಾವರಣ, ಇಲ್ಲಿ ಶಿಕ್ಷಣದ ಕಲಿಕೆಗೆ ಬೇಕಾದಂಥ ವಾತಾವರಣವನ್ನು ನಿರ್ಮಿಸೋದೇ ನಮ್ಮ ಉದ್ದೇಶ ಸರ್.
ಶಾಲೆ ಬಗ್ಗೆ ಅಂದರೆ ಇಲ್ಲಿ ಒಂದಲ್ಲ, ಥ್ರೂಔಟ್ ಕರ್ನಾಟಕನೂ ಐಡೆಂಟಿಫೈ ಮಾಡ್ಬೇಕಂತ ಅಂತ ಶಿಕ್ಷಣ ಇಲ್ಲಿ ಕೊಡ್ತಾಯಿದ್ದೀವಿ ಅಂತ.
ಹಾಂ ಹಾಂ ಹಾಂ
ಆ್ಯಸ್ ಇವರು ಶಂಕರ್ ಸರ್ ಅಂಬೋದಕ್ಕಿಂತ ನಮ್ಮ ಬ್ರದರ್ ಅವರು ಕ್ಲಾಸ್ಮೇಟ್ ಅವರು.
ಹ್ಞೂ
ಈಗ ನಮಗೂ ಹಾಸ್ಟೆಲಲ್ಲಿ ಇದ್ವಿ, ಅಲ್ಲಿ ರೂಮ್ಮೇಟ್ ಆಗಿದ್ದರು ಸರ್ ಅವರು.
ಹಾಂ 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 ಹಾಂ
ಮೊದಲಿಂದನೂ ಪರಿಚಯ ಇದೆ.
ಹಾಂ
ಹಾಗೆ ಅದೊಂದು ಕನಸಿಗೋಸ್ಕರ ನಾನು ಇಲ್ಲಿ ಮಾಡ್ತಿರೋದು ಸರ್.
ಏನು ಮೊದಲಿಂದ ಪರಿಚಯ ಇದೆ, ಏನು ವ್ಯತ್ಯಾಸ ಕಾಣ್ತಾ ಇದೆ ಮತ್ತೆ ಅವ್ರ ಹತ್ರ ಈಗ?
ಅವತ್ತೂ ಹಂಗೆ ಇದ್ದಾರೆ, ಇವತ್ತೂ ಹಂಗೆ ಇದ್ದಾರೆ. ಅವತ್ತೂ ಗೈಡ್ ಮಾಡ್ತಾಯಿದ್ರು, ಏನು ತಪ್ಪುಗಳು ಮಾಡಿದರೆ ಇವತ್ತೂ ಗೈಡ್ ಮಾಡ್ತಾಯಿದ್ರು.
ಹ್ಞೂ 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 ನೀವು ಶಾಲೆ ಸಂಸ್ಥಾಪಕರು, ಓನರು, ಒಂದು ಗೆಟಪ್ ಇರಬೇಕು, ಒಳ್ಳೆ ಒಂದು ಖದ್ದರ್ ಹಾಕ್ಕೊಂಡು ಬುಲೆಟ್ ಗಾಡಿ ಬರ್ರಿ ಸರ್ ಅಂತ ನೀವೇನು ಹೇಳಲಿಲ್ವಾ ಯಾಕೆ?
ಇಲ್ಲ ಸರ್, ಹೇಳಿಲ್ಲ ಸರ್, ಹೇಳಿಲ್ಲ ಏನಿಲ್ಲ.
ಹಾಂ,
ಹಾಗೆ ಅದೇ ರೀತಿ ಇದ್ರೇ ಚೆನ್ನಾಗಂತ.
ಪ್ರಾರಂಭ ಮಾಡಿ ಸರ್.
ಸರ್ ನಮಸ್ತೆ, ಶಂಕರ್ ಅಂತೇಳಿ ಶ್ರೀ ಮೈಲಾರಲಿಂಗೇಶ್ವರ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಸಂಸ್ಥಾಪಕರು.
ಎರಡು ಸಾವಿರದ ನಾಲ್ಕು ಐದು ಕನಕದಾಸ ವಿದ್ಯಾವರ್ಧಕ ಸಂಸ್ಥೆ ಅಂತ ಮಾಡ್ಕೊಂಡಿವಿ. ಇದಕ್ಕೆ ಪ್ರೇರಣೆ ನೀಡಿರ್ತಕ್ಕಂಥದ್ದು ಖುರ್ಷಿದ್ ಬೇಗಂ ಅವ್ರದ್ದು ಆದಿಬಾಲ ಎಜುಕೇಷನ್ ಸೇವಾ ಟ್ರಸ್ಟ್ ಇತ್ತು. ಹಾಗಾಗಿ ಅದರಂಗೆ ನಮ್ಮ ಸಂಸ್ಥೆ ಮಾಡ್ಕೋಬೇಕಂತಕ್ಕಂಥದ್ದೊಂದು. ಹೀಗೆ ವೀರಶೈವ ವಿದ್ಯಾವರ್ಧಕ ಸೇವಾ ಸಂಘ ಅಂತ ಐತೆ, ನಾನೇ ಕನಕದಾಸ ವಿದ್ಯಾವರ್ಧಕ ಸೇವಾ ಸಂಘ ಮಾಡ್ಕೋಬಾರ್ದು ಅನ್ನೋದು ಒಂದು ಕಾನ್ಸೆಪ್ಟ್ ಮೇಲೆ ವಿದ್ಯಾವರ್ಧಕ ಸಂಘ ತಗೊಂಡೆ. ಅದಕ್ಕೆ ಅವ್ರು ವೀರಶೈವ ಅಂತ ಬಿಟ್ಟೆ, ಕನಕದಾಸ ಅಂತ ಮಾಡ್ಕೊಂಡ್ವಿ. ಅವತ್ತು ಐನೂರು ರೂಪಾಯಿ ಕೊಟ್ಟು ಮಾಡಿಕೊಂಡಂಥ ಸಂಸ್ಥೆ ತದನಂತರ ಇವತ್ತು ಸುಮಾರು ಜನ ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾರಂತ ನಾನು ಸಮೇತ ಊಹೆ ಮಾಡಿರಲಿಲ್ಲ. ಇದು ತೊಂಬತ್ತೆಂಟರಲ್ಲಿ ನಾನು ಬಿ ಎಡ್ ಕಂಪ್ಲೀಟ್ ಆಯಿತು. ಅದಾದ ನಂತರ ಹೋಲಿ ಏಂಜಲ್ಸ್ ಪ್ರೈಮರಿ ಸ್ಕೂಲಲ್ಲಿ ಒಂಬತ್ತು ವರ್ಷಗಳ ಕಾಲ ಸತತ ಕೆಲಸ ಮಾಡಿದೆ, ಆಫೀಸ್ ವರ್ಕ್ ಮಾಡಿದೆ. ಅದಾದ ನಂತರ ಇಲ್ಲಿ ನಮ್ಮ ಮೇಡಮ್ ಅವರು ಎರಂಗಡಿ ಸ್ಕೂಲು ಅಂತ ಒಂದು ಮಾಡಿಕೊಂಡ್ರು. ಇಲ್ಲಿ ಅವ್ರಿಗೇನೋ ಇಪ್ಪತ್ತೇಳು ಹುಡುಗರು ನನಗೆ ವರ್ಕೌಟ್ ಆಗಲ್ಲ ಶಂಕರಪ್ಪ, ನಾನು ಸೇಲ್ ಮಾಡಿಬಿಡ್ತೀನಿ ಅಂತಂದರು. ಸೇಲ್ ಮಾಡೋದು ಬೇಡ ಮೇಡಮ್, ನಾನು ತೊಗೊತೀನಿ ಅಂತೇಳಿ ನನ್ನ ಕನಕದಾಸ ವಿದ್ಯಾವರ್ಧಕ ಸಂಸ್ಥೆ ಅಡಿಯಲ್ಲಿ ಒಂದರಿಂದ ಐದನೇ ತರಗತಿ ಎರಡು ಸಾವಿರದ ಆರು ಮತ್ತು ಏಳನೇ ತರಗತಿಗೆ ನಾನು ಪರ್ಮಿಷನ್ಗೆ ಹಾಕ್ಕೊಂಡೆ. ಅದು ಮೈಲಾರಲಿಂಗೇಶ್ವರ ಆಶೀರ್ವಾದದಿಂದ ನನಗೆ ಪರ್ಮಿಷನ್ ಸಿಕ್ತು. ಇಲ್ಲಿರ್ತಕ್ಕಂಥ ಊರಿನವರು ಸಹಕಾರ ನೀಡಿದರು. ಹೀಗಾಗಿ ಅವತ್ತು ಈ ಒಂದು ಸಂಸ್ಥೆ ಚಾಲನೆ ಬಂತು ಸರ್. ಅವತ್ತು ಮೂವತ್ತಾರು ಅಂತ ಇರ್ತಕ್ಕಂಥ ವಿದ್ಯಾರ್ಥಿಗಳು ಇವತ್ತು ನಮಗೆ ನಾನ್ನೂರ ಇಪ್ಪತ್ತೊಂದು ವಿದ್ಯಾರ್ಥಿಗಳು ಇರ್ತಕ್ಕಂಥದ್ದು that is ಹೆಮ್ಮೆ ವಿಷಯ ಸರ್.
ಏನು ನಿಮ್ಮ ತಂದೆ ತಾಯಿ ಹೆಸರು?
ಕೆ ಈರಣ್ಣ ಸರ್, ತಾಯಿ ಹೆಸರು ಸಿದ್ದಮ್ಮ.
ನಿಮ್ಮ ತಂದೆಯವರು ಏನು ಓದಿದಾರ?
ಇಲ್ಲ ಸರ್, ಅನ್ಎಜುಕೇಟೆಡ್ಡು. ಆದರೂ ಮೂಲತಃ ಅವರು ಒಕ್ಕಲ್ತನನೇ ಸರ್. ತಮ್ಮ ಈವನ್ ನನ್ನೇ ತಗೊಳ್ಳಿ, ಆಲ್ ಸಬ್ಜೆಕ್ಟು ವಿಜಯನಗರ ಕಾಲೇಜಿನಲ್ಲಿ ಇಡೀ ಟಾಪು ಮುನ್ನೂರ ಮೂವತ್ತ್ಮೂರು ಐನೂರಕ್ಕೆ ಅಂದರೆ ಇಡೀ ನಮ್ಮದಲ್ಲಿ ಕುರುಬರು ಶಂಕರಪ್ಪ ಅಂತೇಳಿ ವಿಜಯನಗರ ಕಾಲೇಜಿನಲ್ಲಿ ಒಂದು ನೇಮ್ ಇದೆ ಒಂದು ಬೋರ್ಡ್ನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಏನಾಯಿತು, ಸ್ವಲ್ಪ ಕನ್ನಡಕ್ಕಿಂತ ಅಲ್ಲಿ ನಂದು ಇಂಗ್ಲೀಷ್ ಸ್ವಲ್ಪ ಒಡೆತಾಗಿತ್ತು.
ಹ್ಞೂ
ಹಿಂಗಾಗಿ ಏನಾಯಿತು ಅಂತಂದರೆ ಇಂಗ್ಲೀಷನ್ನೇ ಮಕ್ಕಳಿಗೆ ಕಲಿಸೋಣ, ಇದು ಒಂದು ನಮಗೆ ದುಡಿಮೆ ಮಾಡ್ಕೊಂಡು ತಿನ್ನಲಿಕ್ಕೆ ಆಗಿರ್ತಕ್ಕಂಥದ್ದು. ಸೊ ಕನ್ನಡ ನನ್ನ ರಕ್ತಗತವಾಗಿರ್ತಕ್ಕಂಥ ಭಾಷೆ, ಅದು ನನ್ನ ತಾಯಿ ಭಾಷೆ, ಅದನ್ನು ನಾನೇನು ಅವಹೇಳನ ಮಾಡ್ತಿಲ್ಲ.
ಹ್ಞೂ
ಆದರೆ ನಾನು ಬದುಕಲಿಕ್ಕೆ ಒಂದು ಭಾಷೆ ಬೇಕಾಗಿರ್ತಕ್ಕಂಥ ಇತ್ತೀಚಿನ ದಿನಗಳಲ್ಲಿ ಆಂಗ್ಲ ಮಾಧ್ಯಮ. ಹಾಗಾಗಿ ಹಳ್ಳಿ ಊರಿನಲ್ಲಿರ್ತಕ್ಕಂಥ ಜನರಿಗೆ ನಾನು ನಮ್ಮ ಇಂಗ್ಲೀಷ್ ಕಲಿಸ್ಬೇಕು. ಆ ಮಕ್ಕಳು ಇವತ್ತು ಸಿಟಿ ಮಟ್ಟದಲ್ಲಿ ಇಂಗ್ಲೀಷ್ ಮಾತಾಡ್ಕೊಂತ ಒಳ್ಳೊಳ್ಳೆ ಒಂದು ಉನ್ನತ ಸ್ಥಾನದಲ್ಲಿ ಇರಬೇಕಾದ್ರೆ ಇವತ್ತು ಇಂಗ್ಲೀಷ್ ಅತ್ಯವಶ್ಯಕವಾಗಿರ್ತಕ್ಕಂಥ ಭಾಷೆ ಅಂತೇಳಿ ಈ ಭಾಷೆನೇ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಇದು ಮಾಡ್ಬೇಕಂತೇಳಿ. ಆದರೆ ನಾನು ಹುಟ್ಟಿದ್ದು ಬೆಳೆದಿದ್ದು ನನ್ನ ಕನ್ನಡ ಭಾಷೆ ಮಾತ್ರ ಯಾವತ್ತೂ ಅವಹೇಳನೆ ಮಾಡೋದಿಲ್ಲ, ಅದಕ್ಕೆ ಹಿನ್ನಡೆ ಆಗಕ್ಕೂ ಬಿಡಲ್ಲ ಸರ್.
ಫಸ್ಟ್ ಆಫ್ ಆಲ್ ನನಗೆ ಟೀಚಿಂಗ್ ಫೀಲ್ಡ್ ಇಷ್ಟ ಇರಲಿಲ್ಲ ಸರ್. ಆದರೂ ಮತ್ತೆ ಇವ್ರನ್ನ ಮದುವೆ ಮಾಡ್ಕೊಂಡ್ಮೇಲೆ ಇವರು ಇಲ್ಲ ಹೋಗಿ ಸ್ವಲ್ಪ ಅಕೌಂಟ್ ಸೆಕ್ಷನ್ ಅಷ್ಟೇ ನೋಡ್ಕೊಳ್ಳಂತೆ ಬಾ ಅಂತಂದರು. ಹಂಗೆ ಬಂದೆ. ಅವ್ರು ಮಾಡೋ ಹಾರ್ಡ್ ವರ್ಕು, ಅವ್ರು ಎಷ್ಟು ಅಂದರೆ ತುಂಬಾ ಬಿಫೋರ್ ಮ್ಯಾರೇಜೆಲ್ಲ ತುಂಬಾ ಕಷ್ಟಪಟ್ಟಿದ್ದಾರೆ.
ಹ್ಞೂ
ಒಂದು ಒಂದು ಹೊತ್ತಿನ ಊಟಕ್ಕೋಸ್ಕರನೂ ಅವರು ತುಂಬ ಕಷ್ಟಪಟ್ಬಿಟ್ಟಿದ್ದಾರೆ. ಸೊ ಅದೆಲ್ಲ ನೋಡಿದಾಗ ನಾನು ಕೂಡ ಮಿಂಗಲ್ ಆದರೆ ಚೆನ್ನಾಗಿರತ್ತೆ, ಇನ್ನೂ ನಾವು ಚೆನ್ನಾಗಿ ಬೆಳಿಬೋದು ಅನ್ನೋ ಉದ್ದೇಶಕ್ಕೆ ನಾನು ಅವ್ರ ಜೊತೆ ಕೈ ಜೋಡಿಸ್ತಾ ಬಂದೆ ಸರ್. ಇಬ್ಬರು ಸೇರಿ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀವಿ, ಈಗಲೂ ಮಾಡ್ತಾ ಇದ್ದೀವಿ, ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಹ್ಞೂ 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 ಸ್ಟಾರ್ಟಿಂಗಲ್ಲಿ ಎಲ್ಲಿತ್ತು ಮೇಡಮ್ ನೀವು ನೋಡಿದಾಗ ಶಾಲೆ ಇದು?
ಸರ್, ನನ್ನ ಮದುವೆ ಆಗೋ ಹೊಸ್ತ್ರಲ್ಲಿ ಬಂದಾಗ ಒಂದು ಐದು ರೂಮು ಕರೆ ಬಂಡೆ ಹಾಕ್ಕೊಂಡು ಮೇಲೆ ಶೀಟ್ ಹಾಕ್ಕೊಂಡಿದ್ದು, ಅದರಲ್ಲೇ ನಡೆಸ್ತಾ ಇದ್ದರು ಬಂದಾಗ.
ಹ್ಞೂ
ಅವಾಗ ನಾನು ಬಂದಾಗ ಮೂವತ್ತ್ಮೂರು ವಿದ್ಯಾರ್ಥಿಗಳಿದ್ದರು ಸರ್. ಆಮೇಲೆ ಆ ಮದುವೆ ಆಗಿದ್ದ ವರ್ಷ ಹಂಡ್ರೆಡ್ ಹಂಗೆ ಸಮಥಿಂಗ್ ಆಯಿತು.
ಹ್ಞೂ ಹ್ಞೂ
ಹಂಗೆ ತುಂಬ ಅಂದರೆ ಏನೂ ವ್ಯವಸ್ಥೆನೇ ಇರಲಿಲ್ಲ. ಒಂದು ಎರಡು ಇದು ತಾಡ್ಪಾಲ್ ಹಾಕ್ಕೊಂಡು ಮ್ಯಾಟ್ ಹಾಕ್ಕೊಂಡು ಅದರಲ್ಲೇ ಮಕ್ಕಳಿಗೆ ಒಂದೊಂದು ಬೋರ್ಡ್ ಇಟ್ಕೊಂಡು ಆ ಥರನೇ ಪಾಠ ಮಾಡ್ತಾ ಇದ್ದಿದ್ದು.
ಏ ಮಲೆ,
ಅವಾಗ ನಾನು ಕೂಡ ಟೀಚಿಂಗ್ ಫೀಲ್ಡಿಗೆ ಇಳಿದೆ.
ಹ್ಞೂ
ಅವಾಗ ನಾನು ಕಂಪ್ಯೂಟ್ರ್ ತೊಗೊಳ್ಳೋದು, ಹಿಂದಿ ತೊಗೊಳ್ಳೋದು, ಈ ಥರ ಮಾಡಿಕೊಂಡು ಅವ್ರ ಜೊತೆ ಕೈ ಜೋಡಿಸ್ತಾ ಬಂದೆ. ನನಗಿಂತ ಹೆಚ್ಚಿನ ಹಾರ್ಡ್ ವರ್ಕ್ ಅವರೇ ಮಾಡ್ತಾಯಿದ್ರು. ತುಂಬ ಇಷ್ಟಪಡ್ತಾರೆ. ಇವ್ರ ಗಂಡ ಹೆಂಡ್ತಿ ಇದ್ದಿದ್ರೂ ಎಷ್ಟು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ, ನಾವು ಕೊಡೋಂಥ ಕಮ್ಮಿ ಫೀಸಲ್ಲೇ ಇಷ್ಟೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ, ಚೆನ್ನಾಗಿ ಮಾಡ್ತಿದ್ದಾರೆ ಅಂತ ನಮಗೆ ಎನ್ಕರೇಜು ಕೊಡ್ತಾ ಇದ್ದಾರೆ. ಹಾಗೆ ಸಪೋರ್ಟಿವ್ ಆಗಿದ್ದಾರೆ.
ಹ್ಞೂ ಹ್ಞೂ
ಊರಿನ ಜನ ಆಗಲಿ, ಈ ಕಡೆ ಅಕ್ಕಪಕ್ಕದವರಾಗಲಿ ತುಂಬ ಸಪೋರ್ಟಿವ್ ಆಗಿದ್ದಾರೆ. ನಮ್ಮಲ್ಲಿ ಓದಿರೋಂಥ ಮಕ್ಕಳು ಕೂಡ ಈಗ ಒಳ್ಳೆ ಒಳ್ಳೆ engineering, M B B S ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸುಮಾರು ಹುದ್ದೆಗಳಲ್ಲಿ ಇದ್ದಾರೆ ಸರ್. ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ
ಇದ್ದಾರೆ. ಹ್ಞೂ ಹ್ಞೂ ಏನೇನು ಮಕ್ಕಳು ಇಲ್ಲಿ ಪ್ರಶಸ್ತಿ ಬಂದಿದೆ ನಿಮ್ಮದು?
ಸರ್. ನಮಗೆ ಸ್ಪೋರ್ಟ್ಸಲ್ಲಿ ಬಂದಿದೆ, ಪ್ರತಿಭಾ ಕಾರಂಜಿ,
ಹ್ಞೂ
ಈ ಥರ ಎಲ್ಲ ಚೆನ್ನಾಗಿ ಬಂದಿದೆ ಸರ್.
ಹ್ಞೂ ಎಲ್ಲ ಬಂದಿದೆ. ಹೀರೋ.
ನಂದು ಪಾತ್ರ ಏನಿಲ್ಲ, ಮೇಡಮ್ದು ಪಾತ್ರ ಏನಿಲ್ಲ ಸರ್. ಶಿಕ್ಷಕರ ಪಾತ್ರ ಭಾಳ ಮುಖ್ಯ ಸರ್. ಯಾಕಂದ್ರೆ ನಾವು ಕೊಡ್ತಕ್ಕಂಥ ಸಂಬಳ ಸ್ವಲ್ಪ ಇದ್ರು ಸರ್, ಬೆಳಗ್ಗೆ ನಾಲ್ಕು ಗಂಟೆಗೆ ಕಾಲ್ ಮಾಡ್ತಾರೆ ಸರ್. ಆಮೇಲೆ ಬೆಳಗ್ಗೆ ಏಳು ಮುಕ್ಕಾಲು ಎಂಟು ಗಂಟೆಗೆ ಬಂದರೆ ಒಂಬತ್ತುವರೆ ಕೂಡ ಪೀರಿಯಡ್ ಮುಗಿಸ್ತಾರೆ ಸರ್.
ಹ್ಞೂ ಹ್ಞೂ
ನಾಲ್ಕು ಗಂಟೆ ಬಿಟ್ಟರೆ ನಾಲ್ಕು ಹದಿನೈದರಿಂದ ಮತ್ತೆ ಆರು ಗಂಟೆ ತನಕ ಕ್ಲಾಸ್ ತೊಗೊತಾರೆ. ಇಲ್ಲಿ ನಿಜವಾದ ಹೀರೋಗಳಂತಂದ್ರೆ ನನ್ನ ಶಾಲಾ ಸಿಬ್ಬಂದಿ ವರ್ಗದವರು ಸರ್.
ಹ್ಞೂ ಹ್ಞೂ.
ಅವರ ಒಂದು ಶ್ರಮನೇ ನಮ್ಮ ಏಳಿಗೆಗೆ ಕಾರಣ.
ಎಷ್ಟು ಅಕ್ಷರಗಳಿವೆ?
ಇಷ್ಟು ವರ್ಷಗಳ ಕಾಲ ನಾವು ಸತತವಾಗಿ ಈ ಶಾಲೆ ನಡೆಸ್ಕೊಂಬರ್ಲಿಕ್ಕೆ ಕಾರಣೀಭೂತರಾಗ್ತಕ್ಕಂಥ ನನ್ನ ಶಿಕ್ಷಣ ಇಲಾಖೆ ಎಲ್ಲ ಅಧಿಕಾರಿಗಳಿಗೂ ಮತ್ತು ಈ ಒಂದು ಶಾಲೆ ಮೇಲೆ ನಂಬಿಕೆ ಇಟ್ಟು ತಮ್ಮ ಮಕ್ಕಳನ್ನು ದಾಖಲಾತಿ ಮಾಡಿಸಿ ತಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗಲಿ ಅಂತೇಳಿ ಒಂದು ನಂಬಿಕೆಯಿಂದ ಕಳಿಸಿದಂಥ ಎಲ್ಲ ತಂದೆ ತಾಯಿಗಳಿಗೂ ನಮ್ಮ ಸಂಸ್ಥೆ ಕಡೆ, ನಮ್ಮ ಶಾಲಾ ಸಿಬ್ಬಂದಿ ವರ್ಗದ ಕಡೆಯಿಂದ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ನಾನು ಧನ್ಯವಾದಗಳನ್ನು ಈ ವಾಹಿನಿ ಮುಖಾಂತರವಾಗಿ ತಮಗೆ ತಿಳಿಯಪಡಿಸ್ತೇನೆ. Thank you sir, thank you. ನಮಸ್ತೆ.
ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕ್ ಕಂಬ ಹಿಡಿಬೋದು, ಆದ್ರೆ ಈ ಪವರ್ ಈ ಪವರ್ನ ಹಿಡಿಯಕ್ಕಾಗಲ್ಲ.
Now you gon' feel the heat. Power. Everybody step on the beat. Power. Stick to the rhythm of the beat. Power. Bad man no feel defeat.